ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸತುವ ಮರದಿ ಸಂತತ ಸೇವಿಪರಿಗೆ, ಸತುವ ಮರದಿ ಸಂತತ ಸೇವಿಪರಿಗೆ, ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವ ನೇರಿದ ರಾಘವೇಂದ್ರ. ಸದ್ಗುಣಗಳ ಸಾಂದ್ರ ರಥವ ನೇರಿದ ರಾಘವೇಂದ್ರ.
Rayarabhaktha ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ರಾಯರ ಭಕ್ತರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ Rayarabhaktha ಚಾನಲ್ನ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 53ನೇ ಮಠವನ್ನ ನಾನು ಇಂದು ಬೆಂಗಳೂರಿನ ಬನಶಂಕರಿ ಬಳಿ ಇರುವಂತಹ ಶಾಕಾಂಬರಿ ಬಳಿ ಇರುವಂತಹ ಶ್ರೀ ರಾಘವೇಂದ್ರ ಮಠವನ್ನ ತೋರಿಸಲಿಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ದರ್ಶನವನ್ನ ಪಡೆದು ಪುನೀತರಾಗೋಣ. ಅಲ್ಲಿ ಇಲ್ಲಿಯ ಮಹಿಮೆ ಹಾಗೂ ಇಲ್ಲಿಯ ಕೆಲವೊಂದು ಭಕ್ತಾದಿಗಳ ಒಂದು ಅನುಭವ ಕೂಡ ನಾನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಬನ್ನಿ, ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 53ನೇ ಮಠವನ್ನ ನಾವು ದರ್ಶನ ಮಾಡೋಣ.
ಚತುರಾದಿಕ್ಕು ವಿದಿಕ್ಕುಗಳಲ್ಲಿ, ಚತುರಾದಿಕ್ಕು ವಿದಿಕ್ಕುಗಳಲ್ಲಿ, ಚರಿಪಾ ಜನರಲ್ಲಿ ಮಿತಿಯಿಲ್ಲದೆ ಬಂದೋಲೈಸುತ್ತಲೀ ವರವಾ ಬೇಡುತ್ತಲೀ ನುತಿಸುತ್ತ ಪರಿಪರಿಣತರಾಗಿ ಹರಿಗೆ, ನುತಿಸುತ್ತ ಪರಿಪರಿಣತರಾಗಿ ಹರಿಗೆ, ರತಿ ಪೇಳದೆ ಸರ್ವದನ ಬಿಡೆಂದು ರಥವ ನೇರಿದ ರಾಘವೇಂದ್ರ. ಸದ್ಗುಣಗಳ ಸಾಂದ್ರ ರಥವ ನೇರಿದ ರಾಘವೇಂದ್ರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಹರಿಯ ಮಹಾಭಕ್ತರಾಗಿದ್ದಂತಹ ರಾಯರ ಭಕ್ತರಾಗಂತಹ ನಾವು Rayarabhaktha ಚಾನಲಲ್ಲಿ ಇಂದು ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 53ನೇ ಮಠವನ್ನ ನಿಮಗೆಲ್ಲರಿಗೂ ದರ್ಶನ ಮಾಡಿಸುವಂತಹ ಭಾಗ್ಯ ರಾಯರು ನಿಮಗೆ ಕೊಟ್ಟಿದ್ದಾರೆ. ಅಂತೆಯೇ ಶ್ರೀ ಸುಮಧ್ವ ಸೇವಾ ಸಮಿತಿಯ ಒಂದು ಶಾಕಾಂಬರಿ ನಗರದಂತಿರುವಂತಹ ಇದು ಬನಶಂಕರಿ ಬಳಿಯ ಇದೆ. ಸೊ ಇಲ್ಲಿಯ ಒಂದು ರಾಯರನ್ನ ದರ್ಶನ ಮಾಡಲಿಕ್ಕೆ ನಾವು ಇಂದು ಬಂದಿದ್ದೇವೆ. ಅಂತೆಯೇ ಪ್ರತಿಯೊಂದು ಮಠವು ಯಾವುದೇ ಕಾರಣವಿಲ್ಲದೆ ಅದು ಉದ್ಭವ ಆಗಲಿಕ್ಕೆ ಸಾಧ್ಯ ಇಲ್ಲ. ಏನಾದರೂ ಒಂದು ಕಾರಣ ಇರುತ್ತೆ, ಏನಾದರೂ ಒಂದು ಮಹತ್ವ ಇದ್ದೇ ಇರುತ್ತೆ. ಸೊ ಅದಕ್ಕಾಗಿಯೇ ನಾವು ಈ ಒಂದು ಹುಡುಕಾಟದ ಒಂದು ಜಂಜಾಟದಲ್ಲಿದ್ದಾಗ ನಾವು ಈ ಒಂದು ಮಠ ದರ್ಶನವನ್ನ ಮಾಡ್ತಿದ್ದೇವೆ. ಪ್ರತಿಯೊಂದು ವಿಷಯ, ಪ್ರತಿಯೊಂದು ಕ್ಷಣದಲ್ಲೂ ನಾವು ಕಾಣುವಂತಹ ವಿಚಿತ್ರ ವಿಚಿತ್ರವಾದ ವಿವಿಧವಾದಂತಹ ಒಂದು ಅನುಭವವನ್ನ ಕಾಣ್ತೇವೆ. ಯಾಕಂದ್ರೆ ಒಳ್ಳೆಯ ವಿಷಯ ಹಿಂದೆ ಹೋಗ್ಬೇಕಂದ್ರೆ ಪ್ರತಿಯೊಂದನ್ನು ತಿಳಿಬೇಕಾಗುತ್ತೆ. ಅಂತೆಯೇ ಈ ರಾಘವೇಂದ್ರ ಮಠ ದರ್ಶನವನ್ನ ಸಿಕ್ಕಿರೋದೇ ನಮಗೆ ಒಂದು ಆ ಜನ್ಮದ ಸೌಭಾಗ್ಯ. ಅಂತೆಯೇ ರಾಯರು ಕೈ ಹಿಡಿದು ನಡೆಸಿ ಹೋಗ್ತಿದ್ದಾರೆ, ತಾವು ಕೂಡ ಪ್ರೋತ್ಸಾಹ ಮಾಡ್ತಿದ್ದೀರಾ, ತಮಗೆಲ್ಲರಿಗೂ ಧನ್ಯವಾದ. ಅಂತೆಯೇ ಈ ಒಂದು ಮಠದ ಒಂದು ಮಹಿಮೆಯನ್ನ ಹಾಗೂ ಹಿನ್ನೆಲೆಯನ್ನ ನಾವು ತಿಳ್ಕೋಣ ಆಚಾರ್ಯರ ಬಳಿ. ನಮಸ್ಕಾರ.
ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಮಂತ್ರಾಲಯ ಪ್ರಭುಗಳಿಗೆ, ಗುರುರಾಜರಿಗೆ ಅವರ ಸ್ತೋತ್ರದಲ್ಲಿ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಯಶಃ ಅಂತ ವರ್ಣನೆ ಮಾಡಿದ್ದಾರೆ.
ಹೌದು.
ಅಂದರೆ ಅವರ ಮಹಿಮೆಯನ್ನ ತಿಳ್ಕೊಳ್ಳೋಕ್ಕಾಗೋದಿಲ್ಲ, ಅಪಾರ ಮಹಿಮೆ ಉಳ್ಳವರು ಅಂತ ಅದರ ಅರ್ಥ.
ಹೌದು.
ಈಗಾಗಲೇ ನೀವು ತಿಳಿಸಿದಾಗೆ ಒಂದೊಂದು ಮಠದಲ್ಲೂ ಕೂಡ ಅವರು ಒಂದೊಂದು ರೀತಿಯಲ್ಲಿ ಬಂದು ಅನುಗ್ರಹ ಮಾಡಿ ಕುಂದದೆ ವರ ಮಂತ್ರಾಲಯದಲ್ಲಿರುವ ಕರದಲ್ಲಿಗೆ ಬರುವ ಅಂತ ಮಂತ್ರಾಲಯದಲ್ಲಿ ಮೂಲ ಬೃಂದಾವನ ಇದ್ದರೂ ಕೂಡ ಎಲ್ಲಿ ಭಕ್ತರು ಭಕ್ತಿಯಿಂದ ಅವರನ್ನ ಸ್ವಾಗತ ಮಾಡುತ್ತಾರೆ ಅಲ್ಲೆಲ್ಲ ಬಂದು ಸನ್ನಿಧಾನ ಇಟ್ಟು ವಿಶೇಷ ಅನುಗ್ರಹ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ವೇದ್ಯವಾಗಿರ್ತಕ್ಕಂತಹ ವಿಷಯ. ನಮ್ಮ ಮಠದಲ್ಲೂ ಕೂಡ ಸುಮಾರು 21 ವರ್ಷಗಳ ಹಿಂದೆ ನಮ್ಮ ಹಿರಿಯರೆಲ್ಲರೂ ಕೂಡ ಇಲ್ಲೊಂದು ರಾಯರ ಮಠವನ್ನು ಮಾಡಬೇಕು ಅಂತ ಬಹಳ ಸಂಕಲ್ಪ ಇತ್ತು ಅವರಿಗೆ. ಅದು 21 ವರ್ಷಗಳ ಹಿಂದೆ ಸಾಕಾರ ಆಯಿತು. ಏನು ವೈಶಿಷ್ಟ್ಯ ನಮ್ಮ ಮಠದ್ದು ಅಂತ ಹೇಳಿದ್ರೆ, ಇದು ಎಲ್ಲ ಮಠಗಳಂತೆ ಒಂದು ಸುಂದರವಾಗಿರ್ತಕ್ಕಂತಹ ಜಾಗ ತಗೊಂಡು ಮಾಡಿದ್ದಲ್ಲ ಇದು.
ಪ್ರತಿಯೊಂದು ಮಠದಲ್ಲಿ ಏನಿರುತ್ತೆ ಅಂದ್ರೆ ಅದಕ್ಕೊಂದು ಅಲಾಟೆಡ್ ಸೈಟ್ ಇರುತ್ತೆ, ಅಲ್ಲಿ ಬಿಲ್ಡಿಂಗ್ ಕಟ್ತಾರೆ.
ಮಾಡ್ತಾರೆ.
ನಮ್ದು ಹಂಗಲ್ಲ, ಇದೊಂದು ದೊಡ್ಡ ಹಳ್ಳ, ಇದು ಕ್ವಾರಿ. ಇಲ್ಲೆಲ್ಲ ಬಂಡೆ ಒಡೆದು ಆ ಕಲ್ಲನ್ನು ಸಾಗಿಸ್ತಕ್ಕಂತಹ ಜಾಗ. ಆ ಕಲ್ಲನ್ನೆಲ್ಲ ತಗೊಂಡ್ಮೇಲೆ ಸಹಜವಾಗಿ ಅಲ್ಲಿ ದೊಡ್ಡ ಒಂದು 80 ಅಡಿ ಹಳ್ಳ ಇದು.
ಉಂಡ
ಇಲ್ಲಿ ಏನು ನಾವು ರಾಯರನ್ನ ಸ್ಥಾಪನೆ ಮಾಡೋದು, ನಮ್ಗೆ ಬೇರೆ ಜಾಗ ಇರಲಿಲ್ಲ. ಇಲ್ಲಿ ಏನು ರಾಯರ ಮಠ ಮಾಡಬೇಕು ಅಂತ ಆಸೆ ಇತ್ತು, ಬೇರೆ ಸ್ಥಳ ಇರಲಿಲ್ಲ ನಮಗೆ. ಇಲ್ಲಿ ಮಾಡಬೇಕು ಅಂತ ಆಸೆ, ಆದ್ರೆ ಹೆಂಗ್ ಮಾಡೋದು ಹೆಂಗೆ ಇಲ್ಲಿ ಹಳ್ಳದಲ್ಲಿ 80 ಅಡಿ.
9
ಆದ್ರೆ ಒಂದೇ ಒಂದು ಸಣ್ಣ ಜಾಗ ಇತ್ತು ಎತ್ತರದಲ್ಲಿ, ಅಲ್ಲೇನೋ ಮಾಡಬೇಕು ಅಂತ ಎಲ್ಲ ಪದಾಧಿಕಾರಿಗಳು ಹರಿಭಕ್ತರು ಎಲ್ಲ ಸೇರ್ಕೊಂಡು ಪರಮ ಪೂಜ್ಯ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು, ಅವ್ರನ್ನ ನಡೆದಾಡುವ ರಾಯರು ಅಂತ ಕರೀತಾರೆ.
ರಾಯರು
ಅವರ ಅಮೃತ ಹಸ್ತದಿಂದ ಬಹಳ ಹಿಂದೆನೇ ಇಲ್ಲಿ ಶಂಕುಸ್ಥಾಪನೆ ಅಂತೂ ಮಾಡಿಬಿಟ್ವಿ. ಇಲ್ಲಿ ರಾಯರ ಮಠ ಮಾಡಬೇಕು ಅಂತ ಅಪೇಕ್ಷೆ ಇದೆ, ರಾಯರು ಹೆಂಗೆ ನಡೆಸ್ಕೊಡ್ತಾರೋ ಹಂಗಾಗ್ಲಿ ಅಂತ ಇಲ್ಲಿ ಮಾಡಿಬಿಟ್ವಿ. ಮುಂದೆ ನಡೆದಿದ್ದೆಲ್ಲ ದೊಡ್ಡ ಪವಾಡ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರ ಮಹಾಯಶ. ಆ 80 ಅಡಿ ದೊಡ್ಡ ಹಳ್ಳ, ಅದ್ರಲ್ಲಿ ನೀರು ಬೇರೆ, ಎಷ್ಟೆಷ್ಟು ತೆಗೆದ್ರು ಅಷ್ಟಷ್ಟು ನೀರು ಬರೋದು, ಎಲ್ಲ ಬಿದ್ದೋಗೋದು. ಅದನ್ನು ತುಂಬಿಸೋದು ಹೆಂಗೆ, ಅದ್ರ ಮೇಲೆ ಭದ್ರವಾಗಿರ್ತಕ್ಕಂತಹ ಗುಡಿ ಕಟ್ಟೋದು ಹೆಂಗೆ ಅಂತ ನಮಗೆ ಬಹಳ ಯೋಚನೆಯಲ್ಲಿದ್ದಾಗ ಮಹಾಮಹಿಮಗಳಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳು ನಾ ಇಲ್ಲಿಗೆ ಬರ್ತೀನಿ ಅಂತ ಅವ್ರ ಸಂಕಲ್ಪ ಬಂದ್ರೆ ಅವ್ರು ಹೆಂಗ್ ಮಾಡ್ಕೋತಾರೆ ಅನ್ನೋದಕ್ಕೆ ಈ ಮಠ ಸಾಕ್ಷಿ. ದೇವರ ಅನುಗ್ರಹದಿಂದ, ಹರಿವಾಯುಗಳ ಅನುಗ್ರಹದಿಂದ ಆ 80 ಅಡಿ ಹಳ್ಳದ ಒಂದು ಜಾಗವನ್ನು ತುಂಬಿಸಿ, ಅದೇನು ಸುಮ್ಮನೆ ತುಂಬಿಸೋದ್ರಾಗಲ್ಲ, ತುಂಬಿಸೋದು ಬೀಳೋದು, ತುಂಬಿಸೋದು ಬೀಳೋದು, ನೀರು ಒಳಗಡೆಯಿಂದ ಬರ್ತಾ ಇತ್ತು. ಅಂಥದ್ರಲ್ಲೂ ಕೂಡ ವಿಶೇಷವಾಗಿ ರಾಯದ ಅನುಗ್ರಹದಿಂದ ಅದು ತುಂಬಿ ಚೆನ್ನಾಗಿ ಅದು ದಮ್ಮಸ್ಸಾಗಿ ಅದರ ಮೇಲೆ ಕಟ್ಟಿರ್ತಕ್ಕಂತಹ ಮಠ ಇದು. ಆವಾಗಿನ ಪರಿಸ್ಥಿತಿ ನೋಡಿದ್ರೆ ಇದು ಹಿಂಗಿತ್ತು ಅಂತ ಯಾರ್ಯಾರಿಗೂ ಕಲ್ಪನೆ ಬರೋದೇ ಇಲ್ಲ.
ಕಲ್ಪನೆ
ಮಹಾನುಭಾವರು ಅವ್ರಿಗೆ ಇಚ್ಛೆ ಬಂದಾಗ ಏನು ಬೇಕಾದ್ರೂ ಒಂದು ಕಾಡನ್ನು ನಾಡನ್ನಾಗಿ ಮಾಡತಕ್ಕಂಥವರು, ಒಂದು ಹಳ್ಳವನ್ನು ಕೂಡ ದೊಡ್ಡ ಸೈಟನ್ನಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅಂತಹ ಪರಮ ಸನ್ನಿಧಾನ ಇರತಕ್ಕಂತಹ ಮಠ ಇದು. ನಂತರ ಇಲ್ಲೆಲ್ಲ ಒಂದು ಎಲ್ಲರೂ ಕೂಡ ಭಕ್ತರೆಲ್ಲ ಸೇರಿ ಇಲ್ಲಿ ರಾಯರ ಬೃಂದಾವನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಹಳ್ಳ ತುಂಬಿದ ಮೇಲೆ ಕಟ್ಟಡ ಕಟ್ಟೋದು ಇನ್ನೂ ಕಷ್ಟ ಆಗುತ್ತೆ ನಮಗೆ. ಇನ್ನು ಆಗ ತಾನೇ ತುಂಬಿರ್ತಕ್ಕಂಥದ್ದು, ಅದ್ರ ಮೇಲೆ ಬಂದೋಬಸ್ತ್ ಕಟ್ಟಡ ಹೆಂಗೆ?
ಹೌದು.
ಇದೊಂದು ಗರ್ಭಗುಡಿ ಮಾತ್ರ ಮೊದಲಿಂದ ಇತ್ತು.
ಅದೇ ಎತ್ತರವಾದ ಸ್ಥಾನದಲ್ಲಿ
ಇಲ್ಲೇ ಇಲ್ಲಿ ಶಂಕುಸ್ಥಾಪನೆ ಮಾಡಿ ಬಿಟ್ಬಿಟ್ಟಿದ್ವಿ. ಆ ಬಂಡೆ ಕೆಳಗಡೆ, ಇಲ್ಲಿ ಒಂದು ಕೆಳಗಡೆ ಹೋಗಿ ನೋಡ್ಬೋದು ನೀವು, ದೊಡ್ಡ ಬಂಡೆ ಇದು, ಇನ್ನೆಲ್ಲ ಹಳ್ಳ, ಇದೊಂದು ಮಾತ್ರ ಬಂಡೆ. ಆ ಬಂಡೆ ಮೇಲೆ ಒಂದು ಗರ್ಭಗುಡಿ ತರ ಮಾಡಿ ಶಂಕುಸ್ಥಾಪನೆ ಮಾಡಿಬಿಟ್ಟಿದ್ವಿ.
ಅದು ಹಾಗೆ ಉಳಿಸ್ಕೊಂಡ್ಬಿಟ್ಟು ಸುತ್ತಲೂ ಕೂಡ ತುಂಬಿಸಿ ಪ್ರಾಕಾರ ನಂತರದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಒಂದೊಂದಾಗಿ ಮಾಡ್ಕೊಂಡ್ ಬಂದಿದ್ದು.
ಕಂಬ
ಶ್ರೀಪಾದ ರಾಜ ಮಠಾಧೀಶರಾಗಿರ್ತಕ್ಕಂತಹ ಪರಮ ಪೂಜ್ಯ ವಿಜ್ಞಾನ ತೀರ್ಥ ಶ್ರೀಪಾದಂಗಳವರು ಅವರೇ ಸ್ವಯಂ ರಾಯರ ಮೃತ್ತಿಕಾವನ್ನು ತಂದು, ಅವರ ಬಳಿ ಇದ್ದಂತಹ ಮೃತ್ತಿಕಾವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ನಾಳೆ ಜ್ಯೇಷ್ಠ ಮಾಸದಲ್ಲಿ ಪಂಚಮಿ, ಜ್ಯೇಷ್ಠ ಶುದ್ಧ ಪಂಚಮಿ 5 ದಿವಸಕ್ಕೆ 2003ನೇ ಇಸ್ವಿ, ಅಲ್ಲಿಗೆ 21 ವರ್ಷ ಆಗುತ್ತೆ ನಮ್ಮ ಮಠ ಪ್ರಾರಂಭ ಆಗಿ.
ಪೂರ್ತಿ ಆಯ್ತು.
ಅವತ್ತಿನಿಂದ ಇದುವರೆ ತನಕ ವಿಶೇಷವಾಗಿ ಹರಿವಾಯುಗಳ ಅನುಗ್ರಹದಿಂದ ಮಂತ್ರಾಲಯ ಪ್ರಭುಗಳು ಬಂದರು ಅಂದ ಮೇಲೆ ಆಗುತ್ತೆ, ಅವ್ರು ಬರೋ ತನಕ ಅನುಗ್ರಹ ಆಗೋ ತನಕ ಅವ್ರು ಬಂದ ಮೇಲೆ ಅವರ ಚಿತ್ತಕ್ಕೆ ಬಂದದ್ದು ಬೇಕಾದಷ್ಟು ರೀತಿಯಲ್ಲಿ ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡು.
ಆಯ್ತು, ಕಷ್ಟ.
ಇನ್ನೊಂದು ಏನಪ್ಪಾ ಅಂದ್ರೆ ಇಲ್ಲಿ ನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ ನೀವೆಲ್ಲ ನೋಡ್ತಾ ಇದ್ದೀರಿ. ಎಲ್ಲಿ ಮುಖ್ಯಪ್ರಾಣ ದೇವರ ಸನ್ನಿಧಾನ, ನರಸಿಂಹದೇವರ ಸನ್ನಿಧಾನ ಇರುತ್ತೆ, ಅಲ್ಲಿ ಸಕಲ ಅನಿಷ್ಟಗಳು ನಿವೃತ್ತಿಯಾಗಿ ಇಷ್ಟಪ್ರಾಪ್ತಿಯಾಗುತ್ತೆ ಅಂತ ನಮ್ಮ ಸರ್ವಮೂಲ ಗ್ರಂಥಗಳಲ್ಲಿ ನಿರೂಪಣೆ ಮಾಡಿದೆ. ಹಾಗೆ ಇಲ್ಲಿ ಬಂದು ಸೇವೆ ಮಾಡ್ತಕ್ಕಂತಹ ಸಕಲ ಭಕ್ತರಿಗೂ ಕೂಡ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ನವಿದ್ಯತೆ ಅಂತ ರಾಯರ ಒಳಗೆ ನಿಂತುಕೊಂಡು ನರಸಿಂಹದೇವರು ಎಲ್ಲ ಅಭೀಷ್ಟಗಳನ್ನು ಕೊಡ್ತಾ ಇದ್ದಾರೆ, ಸಕಲ ರೋಗ ಪರಿಹಾರ, ಇಷ್ಟಾರ್ಥಗಳನ್ನು ಪೂರೈಸೋದು. ಹಾಗಾಗಿ ವಿಜ್ಞಾನ ತೀರ್ಥ ಶ್ರೀಪಾದಂಗಳವರಿಂದ ಪ್ರತಿಷ್ಠಿತವಾಗಿರ್ತಕ್ಕಂಥದ್ದು, ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಶಂಕುಸ್ಥಾಪನೆ ಆಗಿರ್ತಕ್ಕಂಥದ್ದು. ಮೊದಲ ಹಂತದಲ್ಲಿ ಬರೀ ಶೀಟ್ ಇತ್ತು ನಮ್ಮದು, ಆಮೇಲೆ ಹಂತ ಹಂತವಾಗಿ ಅದು ಮುಂದುವರೆದು ಪಕ್ಕದಲ್ಲಿ ಜಾಗ ಇತ್ತು, ಅದನ್ನು ತಗೊಂಡು ಆ ಶೀಟ್ ತೆಗೆದು ಆಮೇಲೆ ಮೋಲ್ಡ್ ಹಾಕಿಸಿ ಆಮೇಲೆ ದೊಡ್ಡದಾಗಿ ಮಾಡಿ ಇದರ ಮೇಲ್ಗಡೆ ಒಂದು ವಿದ್ಯಾಪೀಠ ಇದೆ.
ಹಾ
ಇನ್ನೊಂದೇನು ನಮ್ಮ ಮಠದ ವಿಶೇಷ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲ ಮಠಗಳಲ್ಲಿ ರಾಯರ ಬೃಂದಾವನ ಇರುತ್ತೆ, ಅಭಿಷೇಕ, ಪಾರಾಯಣ, ತೀರ್ಥಪ್ರಸಾದ.
ಹೌದು
ನಮ್ಮಲ್ಲಿ ಹಂಗಲ್ಲ. ನಮ್ಮ ಶ್ರೀಮದ್ ಆಚಾರ್ಯರ ದ್ವೈತ ಸಿದ್ಧಾಂತಕ್ಕೆ ಮತ್ತು ಸಿದ್ಧಾಂತಕ್ಕೆ ಅದು ಪ್ರಸಾರಕ್ಕೆ ಬಂದವರು ರಾಯರು.
ಹೌದು.
ಅವ್ರು ಕೇವಲ ಪವಾಡ ಪುರುಷರಲ್ಲ, ಅನಾದಿಯಾಗಿರ್ತಕ್ಕಂತಹ ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತವನ್ನ ಸ್ಥಾಪನೆ ಮಾಡಕ್ಕೆ ಬಂದದ್ದು ಅಂತ ಅವರೇ ಹೇಳ್ಕೊಂಡಿದ್ದಾರೆ ತಮ್ಮ ಉತ್ಕೃಷ್ಟವಾಗಿರ್ತಕ್ಕಂತಹ ಗ್ರಂಥದಲ್ಲಿ. ಹಾಗಾಗಿ ಅದರ ಜೊತೆ ಜೊತೆಗೆ ಅಂದರೆ ಪೂಜೆ, ಪಾರಾಯಣ, ಉತ್ಸವ ಇತ್ಯಾದಿಗಳ ಜೊತೆಯಲ್ಲಿ ಪಾಠ ನಡಿಬೇಕು ಅನ್ನೋ ದೃಷ್ಟಿಯಿಂದ ಮೇಲ್ಗಡೆ ಒಂದು ವಿದ್ಯಾಪೀಠ ಅವತ್ತೇ ಪ್ರಾರಂಭ ಮಾಡಿದ್ವಿ ನಾವು. ಅದಕ್ಕೂ ಕೂಡ ಮೇಲೆ ಒಂದು ದೊಡ್ಡ ವಿದ್ಯಾಪೀಠವನ್ನು ಕಟ್ಟಿದ್ದೀವಿ. ಇವರೆಲ್ಲ ಕೂತಿರ್ತಕ್ಕಂಥವರೆಲ್ಲ ವಿದ್ಯಾರ್ಥಿಗಳೇ, ನಮ್ಮ ಪರಿಮಳ ವಿದ್ಯಾಪೀಠದ ವಿದ್ಯಾರ್ಥಿಗಳು. ಇವರೆಲ್ಲ ಪ್ರಾರಂಭಿಕ ಹಂತದಿಂದ ಇಲ್ಲಿ ಓದೋರು, ಸುಮಾರು ಒಂದು 20 ವರ್ಷದಿಂದ ಇಲ್ಲೇ ಓದಿ ಈಗ ನಮ್ಮ ಮಧ್ವ ಸಿದ್ಧಾಂತದಲ್ಲಿ ದೊಡ್ಡ ಗ್ರಂಥ ಅಂದ್ರೆ ಶ್ರೀಮದ್ ನ್ಯಾಯಸುಧಾ. ಆ ನ್ಯಾಯಸುಧಾ ಮಂಗಳ ಮಾಡಿರ್ತಕ್ಕಂಥವ್ರು ಇವರೆಲ್ಲ. ನೋಡಿ, ರಾಯರ ಅನುಗ್ರಹದಿಂದ ನಮ್ಮ ಮಠದ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ ಅವರು ಸನ್ನಿಧಾನವನ್ನು ಇಟ್ಟಿದ್ದಾರೆ. ಬೇರೆ ಎಲ್ಲ ರಾಯರ ಮಠಗಳಲ್ಲಿ ನಡೆದಂಗೆ ಎಲ್ಲ ಕಾರ್ಯಕ್ರಮಗಳು ಸುವ್ಯವಸ್ಥಿತವಾಗಿ ಆರಾಧನಾ ಎಲ್ಲ ನಡೀತಾ ಇದೆ.
ನಡೀತಾ ಇದೆ.
ಅದರ ಜೊತೆಯಲ್ಲಿ ಪರಿಮಳ ವಿದ್ಯಾಪೀಠ ಅಂತಕ್ಕಂತಹ ವಿದ್ಯಾಪೀಠವನ್ನ ಮಾಡಿ ಪ್ರಾರಂಭಿಕ ಹಂತದಿಂದ ನ್ಯಾಯಸುಧಾ ಪರ್ಯಂತ ಎಲ್ಲರೂ ಕೂಡ ಅಧ್ಯಯನ ಮಾಡಿದ್ದಾರೆ. ಇನ್ನೊಂದು ದ್ವೈತ ದುಂದುಬಿ ಅಂತ ಒಂದು ತ್ರೈಮಾಸಿಕ ಪತ್ರಿಕೆಯನ್ನು ಹೊರಡಿಸ್ತೀವಿ ನಾವು ನಮ್ಮ ಮಠದಿಂದ. ನಮ್ಮ ಮಾಧ್ವ ಸಿದ್ಧಾಂತದ ತತ್ವಗಳನ್ನ ಎಲ್ಲರಿಗೂ ಸುಲಭವಾಗಿ ತಿಳಿಸ್ಬೇಕು. ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯ, ಪುರಾಣಗಳು, ಹಬ್ಬ ಹರಿದಿನಗಳು ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲರಿಗೂ ತಿಳಿಬೇಕು ಅಂತ ಹೇಳಿ ದ್ವೈತ ದುಂದುಬಿ ಅಂತ ಒಂದು ತ್ರೈಮಾಸಿಕ ಪತ್ರಿಕೆಯನ್ನು ಹೊರಡಿಸ್ತೀವಿ.
ದ್ವೈತದ
ಈಗಲೂ ಕೂಡ ಹರಿವಾಯುಗಳ ಅನುಗ್ರಹದಿಂದ ಅದು ಬರ್ತಾ ಇದೆ.
ಹೌದು.
ಇದೆಲ್ಲ ನಮ್ಮ ಮಠದ ವಿಶೇಷ ಒಂದು ಕಾರ್ಯಗಳು.
ಕಾರ್ಯಗಳು.
ಅದರ ಜೊತೆಯಲ್ಲೇ ರಾಯರಿದ್ದ ಕಡೆ ಏನೇನು ಎಲ್ಲ ಮಠಗಳಲ್ಲಿ ನಡೀತಾ ಇದೆ ಹಾಗೆ ಸಾಂಗೋಪಾಂಗವಾಗಿ ಶುದ್ಧವಾಗಿ ಶುಚಿಯಾಗಿ ಮಡಿಯಾಗಿ ಶುದ್ಧ ಬಾವಿ ಇದೆ ನಮ್ಮ ಮಠದಲ್ಲಿ. ಎಲ್ಲ ಅನೇಕ ಯತಿಗಳು ಬಾವಿಯನ್ನು ಅಪೇಕ್ಷೆ ಪಡ್ತಾರೆ.
ಹೌದು.
ಅವರೆಲ್ಲ ಬಂದು ಬಾವಿಯಲ್ಲಿ ಸ್ನಾನ ಮಾಡಿ ಶುದ್ಧವಾಗಿ ಅನುಕೂಲ ಮಾಡಿ ಪೂಜೆ ಮಾಡ್ಬೋದು. ಇನ್ನೊಂದೇನು ವಿಶೇಷ ನಮ್ಮ ಮಠದ್ದು ಅಂದ್ರೆ, ಪರಸ್ಥಳದಿಂದ ಬರತಕ್ಕಂತಹ ವಿದ್ವಾಂಸರಿಗೆ, ಬ್ರಾಹ್ಮಣರಿಗೆ, ಅವರು ಬೇರೆ ಎಲ್ಲೂ ಸ್ವೀಕಾರ ಮಾಡೋದಿಲ್ಲ, ನಿಮಗೆಲ್ಲ ಗೊತ್ತಿದೆ.
ಹೌದು.
ಬೆಂಗಳೂರಲ್ಲಿ ಯಾರಿಗೂ ಗೊತ್ತಿರಲ್ಲ, ಪರಿಚಯ ಇರಲ್ಲ, ಯಾರ ಮನೆಯೂ ಇರಲ್ಲ, ಬೇರೆ ಕಾರ್ಯವಾಗಿ ಬಂದಿರ್ತಾರೆ. ಅಂತಹ ಪರಸ್ಥಳದಿಂದ ಬಂದಿರತಕ್ಕಂತಹ ವಿದ್ವಾಂಸರಿಗೆ ಅಥವಾ ಸದ್ಬ್ರಾಹ್ಮಣರಿಗೆ, ಸದಾಚಾರ ಸಂಪನ್ನರಿಗೆ ನಮ್ಮ ಮಠದಲ್ಲಿ 3 ದಿವಸಗಳ ಕಾಲ ಅವಕಾಶ ಕೊಡ್ತೀವಿ ನಾವು. ಉಚಿತವಾಗಿರ್ಬೋದಿಲ್ಲ ಅವರು.
ಸರಿ.
ಇಲ್ಲಿದ್ದು ಬಾವಿಯಲ್ಲಿ ಸ್ನಾನ ಮಾಡಿ ಪೂಜಾದಿಗಳು ಮಾಡಿಕೊಂಡು 2 ಹೊತ್ತು ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಅವರ ಕಾರ್ಯವನ್ನು ಮುಗಿಸಿ ಅವರ ಕ್ಷೇತ್ರಕ್ಕೆ ಮರಳಬಹುದು. ನಾವೇನೂ ಸ್ವೀಕಾರ ಮಾಡೋದಿಲ್ಲ ಅವರ ಹತ್ರ. ಹಿಂಗೊಂದು ಧರ್ಮ ಜಾಗೃತಿಯ ಕಾರ್ಯವನ್ನು ಕೂಡ ನಮ್ಮ ಮಠದಲ್ಲಿ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯ, ಭಜನಾ ಮಂಡಳಿಗಳಿದೆ, 4-5 ಭಜನಾ ಮಂಡಳಿ ಇದೆ. ಅದರ ಜೊತೆಯಲ್ಲಿ ವೃದ್ಧಾಶ್ರಮ ಒಂದು ಇದೆ, ನೀವು ಅದನ್ನು ನೋಡಿದ್ದೀರಾ.
ಇದೆ ನೋಡಿದೆ.
ನಮ್ಮ ಕಾರ್ಯದರ್ಶಿನಿ ಶಾರದಾರವರು ಅವರು ಒಳ್ಳೆಯ ಮುತುವರ್ಜಿ ವಹಿಸಿ ಅವರು ತಮ್ಮ ನೇತೃತ್ವದಲ್ಲಿ ವೃದ್ಧಾಶ್ರಮ ಅಂತ ಒಂದು ಸ್ಥಾಪನೆ ಮಾಡಿದ್ದಾರೆ, ನಂದನವನ ಸೇವಾ ಟ್ರಸ್ಟ್ ಅಂತ.
ಮಾಡಿದೆ.
ಅನೇಕ ಜನ ಹಿರಿಯರಿದ್ದು ಆ ನೆಮ್ಮದಿಯಿಂದ ಇದ್ದಾರೆ ಅವರು. ಎಲ್ಲ ಅನುಕೂಲ ಇದ್ರೂ ಕೂಡ ಇಲ್ಲಿ ಚೆಂದಾಗಿದೆ ಅಂತ ಹೇಳಿ ಆರಾಮಾಗಿ, ಏಕೆ 2 ಹೊತ್ತು ದೇವ್ರ ದರ್ಶನ, ಪುರಾಣ ಶ್ರವಣ, ಶ್ರೀಪಾದಂಗಳ ಬರೋದು, ಅದರ ದರ್ಶನ, ದೇವ್ರ ದರ್ಶನ, ಉತ್ಸವಾದಿಗಳು, ಹಬ್ಬ ಹರಿದಿನಗಳು, ಆನಂದವಾಗಿದ್ದಾರೆ ಎಲ್ಲರೂ ಕೂಡ. ಅನೇಕ ಅವರು ಸಹಕಾರವನ್ನು ಮಾಡಿದ್ದಾರೆ ಮಠಕ್ಕೆ, ನಾನಾ ರೀತಿಯಲ್ಲಿ ಸೇವಾ ಮಾಡಿಕೊಂಡು.
ಹೌದು.
ಇದೆಲ್ಲ ನಮ್ಮ ಮಠದ ವೈಶಿಷ್ಟ್ಯ.
ಸರಿ.
ಇಂತಹ ಒಂದು ಮಠ ಬಹಳ ಅಪರೂಪ. ಇದೆಲ್ಲ ನಮ್ದು ಯಾರಿಗೂ ಅಲ್ಲ, ಅವರೇ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರ ಮಹಾಯಶ ಅಂತ ಹೇಳಿ ತನ್ಮೂಲಕವಾಗಿ ನಮ್ಮ ಹಿರಿಯರು ಏನು ಅಪೇಕ್ಷೆ ಪಟ್ಟಿದ್ರು, ಅಂದ್ರೆ ಎಲ್ಲರ ಹಿರಿಯರು. ಇನ್ನೊಂದೇನು ಅಂದ್ರೆ ಇಲ್ಲಿ ಮಧ್ವಶಾಸ್ತ್ರ ಸಂಪನ್ನ ರಾಮಚಂದ್ರಾಚಾರ್ಯರು ಅಂತ ಒಬ್ಬ ಹಿರಿಯ ವಿದ್ವಾಂಸರಿದ್ರು. ಅವರು ನಮ್ಮ ಮಠಕ್ಕೆ ಮತ್ತು ನಮ್ಮ ವಿದ್ಯಾಪೀಠಕ್ಕೆ ಕುಲಪತಿಗಳವರು. ಅವರೆಲ್ಲರ ಒಂದು ಸೇವಾ ಮನೋಭಾವದಿಂದ ನಿತ್ಯ ಪಾರಾಯಣ ನಡೆಯುತ್ತೆ ಇಲ್ಲಿ. ಶ್ರದ್ಧಾಭಕ್ತಿಗಳಿಂದ ಮಾಡ್ತಾ ಇದ್ವಿ. ಭಕ್ತಿ ಶ್ರದ್ಧೆಯ ಕೇಂದ್ರ ಇದು.
ಹೌದು.
ಸಾಮಾನ್ಯವಾಗಿ ಮಠಗಳೆಲ್ಲ ಕಮರ್ಷಿಯಲ್ಲು ಅದು ಇದು ಇತ್ತೀಚೆಗಳಲ್ಲಿ ಕೇಳೋದು, ಹಂಗಿಲ್ಲ ನಮ್ಮ ಮಠದಲ್ಲಿ ಟೋಕನ್ ಸಿಸ್ಟಮ್ ಇಲ್ಲ.
ಹೌದು.
ನಾವು ಯಾರನ್ನೂ ಬಲಾತ್ಕಾರ ಮಾಡೋದಿಲ್ಲ, ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂತ.
ನಾ ಈಗಾಗಲೇ ಹೇಳಿದಂಗೆ ಪರಸ್ಥಳದಿಂದ ಬಂದಿರತಕ್ಕಂಥವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಅವ್ರಿಗೆ ಸೇವೆ
ಧರ್ಮ ಜಾಗೃತಿ, ಆಚಾರ ವಿಚಾರಗಳನ್ನ, ಪಾಠ ಪ್ರವಚನವನ್ನ ಪ್ರೋತ್ಸಾಹ ಮಾಡಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಈ ಒಂದು ಉಪಯೋಗವನ್ನ ಎಲ್ಲರೂ ಕೂಡ ಪಡಿಬೋದು ಅಂತ ಈ ಮೂಲಕನೂ ಹೇಳ್ತಾ ಇದ್ದೀನಿ.
ಖಂಡಿತ.
ಪರಸ್ಥಳದಿಂದ ಬಂದವರು ಅಕಸ್ಮಾತ್ ಇಲ್ಲೆಲ್ಲೂ ಕೂಡ ಅವಕಾಶ ಇದ್ದೇ ಇದ್ರೆ ನೀವು ಯಾವ ಆಲೋಚನೆಗೂ ಮಾಡದೆ ನೇರವಾಗಿ ಶಾಕಾಂಬರಿ ನಗರ ರಾಯರ ಮಠಕ್ಕೆ ಬಂದು 3 ದಿವಸಗಳ ಕಾಲ ಇಲ್ಲಿದ್ದು ತೀರ್ಥಪ್ರಸಾದ ಅದರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಉಚಿತವಾಗಿ ಕೊಡ್ತೀವಿ.
ಶಾಕಾಂಬರಿ ಮಠಕ್ಕೆ
ಇಲ್ಲಿದ್ದು ಪೂಜಾದಿಗಳು ಮಾಡಿಕೊಂಡು ನಿಮ್ಮ ಲೌಕಿಕ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೋದು ಅಂತ ಹೇಳಿ. ಮೇಲಾಗಿ ಎಲ್ಲ ಪದಾಧಿಕಾರಿಗಳು ಕೂಡ ಒಳ್ಳೆ ಸದಾಚಾರ ಸಂಪನ್ನರು,
ಹೌದು,
ಎಲ್ಲ ನಿಯಮ ನಿಷ್ಠೆ ಇಟ್ಕೊಂಡಿರೋರು, ಶ್ರದ್ಧಾಭಕ್ತಿಗಳಿಂದ ಮಾಡ್ತಕ್ಕಂಥವ್ರು.
ಭಕ್ತಿಯಿಂದ
20, 23 ವರ್ಷಗಳಿಂದ ಹರಿವಾಯುಗಳ ಸೇವಾವನ್ನ ಮಾಡಿ ಎಲ್ಲ ತಮ್ಮ ತನು ಮನ ಧನಗಳಿಂದ ಸಹಕರಿಸಿ ಈ ಮಟ್ಟಕ್ಕೆ ಇದನ್ನು ತಂದಿದ್ದಾರೆ. ಇನ್ನೂ ಅನೇಕ ಜನ, ಕೆಲವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಆದ್ವಾನಿ ವಾಸುದೇವಾಚಾರ್ಯರು, ಅನಂತಕುಮಾರ್ ಅವರು, ಒಂದಿಬ್ಬರು ಟ್ರಸ್ಟಿಗಳು ಹೊರಟು ಬಿಟ್ಟಿದ್ದಾರೆ. ಅವರೂ ಎಲ್ಲ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಿಕೊಂಡು ಹರಿವಾಯುಗಳ ಅನುಗ್ರಹದಿಂದ, ಪೀಠಾಧಿಪತಿಗಳ ಅನುಗ್ರಹದಿಂದ ಎಲ್ಲ ಸ್ವಾಮಿಗಳು ಬಂದಿದ್ದಾರೆ. ಇಲ್ಲಿ ಎಲ್ಲ ಯತಿಗಳು ಬಂದು ಪೂಜಾದಿಗಳು ಮಾಡಿ ಸನ್ನಿಧಾನವನ್ನು ಇಟ್ಟಿದ್ದಾರೆ.
ಎಲ್ಲ ಐತಿ.
ಅವರೆಲ್ಲರ ಅನುಗ್ರಹದಿಂದ ಈ ಮಠ ನಡೆದಿದೆ ಹೊರತು ನಮ್ದೇನು ಇಲ್ಲ ಅಂತ ಹೇಳಿ ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂತಹ ಮಂತ್ರಾಲಯ ಪ್ರಭುಗಳು, ಮುಖ್ಯಪ್ರಾಣದೇವರು, ಸಕಲ ದುರಿತ ನಿವಾರಕ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಇನ್ನೆರಡು ವರ್ಷಕ್ಕೆ ನಮ್ಮ ಮಠ ರಜತೋತ್ಸವವನ್ನು ಆಚರಿಸುತ್ತೆ.
ಲಕ್ಷ್ಮೀ
ಆ ರಜತೋತ್ಸವವನ್ನು ವೈಭವದಿಂದ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. 23 ವರ್ಷ ಆಯ್ತು, ಇನ್ನೆರಡು ವರ್ಷ ಆದ್ರೆ 2027-28 ಅಲ್ಲಿ 25 ವರ್ಷ ಆಗುತ್ತೆ.
12 ವರ್ಷ
ವೈಭವದಿಂದ ಮಾಡಬೇಕು ಅಂತ ಆಸೆ ಇದೆ. ರಾಯರದನ್ನ ನೆರವೇರಿಸಿಕೊಳ್ಳಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಭಗವಂತನ ಪದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ.
ನೆಲೆಸಿರ್ತದೆ.
ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಮಧ್ವೇಶಾರ್ಪಣಮಸ್ತು.
ಹೀಗೆ ರಾಯರು ಮಂತ್ರಾಲಯನ್ನ ಬರಡು ಭೂಮಿಯಾದಂತಹ ಒಂದು ಭೂಮಿಯನ್ನ ಅಲ್ಲಿ ಮಂತ್ರಾಲಯನ್ನಾಗಿಸಿ ಪುಣ್ಯಕ್ಷೇತ್ರವನ್ನಾಗಿ ಮಾಡಿ ಎಷ್ಟೋ ಸಹಸ್ರಾರು ಭಕ್ತಾದಿಗಳ ಅವರ ಕಷ್ಟಗಳನ್ನ ಹೋಗಲಾಡಿಸುವಂತಹ ಕ್ಷೇತ್ರವಾಗಿ, ನೆಮ್ಮದಿಯ ಕ್ಷೇತ್ರವಾಗಿ, ಸ್ವರ್ಗವಾಗಿ ರೂಪವಾಗಿದೆ. ಅಂತೆಯೇ ಬೆಂಗಳೂರಿನಲ್ಲಿರುವಂತಹ ಶಾಕಾಂಬರಿ ನಗರಂತಹ ಒಂದು ರಾಯರ ಮಠ 80 ಅಡಿ ಆಳ, ಅದನ್ನೂ ಕೂಡ ಅದನ್ನ ಪೂರ್ತಿ ಮಾಡಿಸಿ ಈಗ ರಾಯರ ಸೇವೆ ವಿಜೃಂಭಣೆಯಾಗಿ ನಡೀತಾ ಇದೆ. ಭಕ್ತಿ ಇದ್ರೆ ಸಾಕು, ಎಲ್ಲವೂ ಕೂಡ ಪಡಿಬಹುದು ಅನ್ನೋದು ಉದಾಹರಣೆ ಕೂಡ ಇದೆ. ಮತ್ತೆ ರಾಯರು ಕೈ ಹಿಡಿದ್ರೆ ಎಂತ ಪಾತಾಳವಿದ್ರೂ ಕೂಡ ನಾವು ಮೇಲಕ್ಕೆ ಬರ್ತೀವಿ, ಮೇಲಿದ್ದೇ ಇರ್ತೀವಿ ಅನ್ನೋದೊಂದು ಉದಾಹರಣೆ ಇದಕ್ಕಿಂತ ಬೇರೆ ಸಿಗಲ್ಲ ಅನ್ಕೊಂತೀನಿ. ಸೊ ಇಂತೆಯೇ ಪ್ರತಿಯೊಂದು ರಾಯರ ಒಂದು ಮಠದರ್ಶನವನ್ನ ತಾವು ನೋಡ್ತಿದ್ದೀರಾ, ತಮಗೂ ಕೂಡ ಪುಣ್ಯ ಪ್ರಾಪ್ತಿ ಆಗ್ಲಿ. ಹೀಗೆ ರಾಯರ ಮಠವನ್ನ ದರ್ಶನ ತೋರಿಸ್ತಾ ಇರ್ತೀವಿ. ಇದು 53ನೇ ಮಠವಾಗಿ. ವಿಶೇಷ ಅಂದ್ರೆ ಇನ್ನ 3 ದಿನಗಳ ಇಂಗ್ಲಿಷ್ ಒಂದು ನಂಬರ್ ಪ್ರಕಾರ ಇವತ್ತು 21 ವರ್ಷ, ಅವರ ಒಂದು ಸಂಸ್ಕೃತದಲ್ಲಿ ಇನ್ನ 3 ದಿವಸ ಇಲ್ಲ ಸ್ವಾಮಿ, ಇನ್ನ 5 ವರ್ಷ, 5 ದಿವಸ ಪಂಚಮಿ, ಇನ್ನ 5 ದಿವಸ 21 ವರ್ಷಗಳ ಒಂದು ಪೂರ್ತಿ ಆಗ್ತಿದೆ.
ಇನ್ನು 5 ದಿವಸ ಪಂಚ.
ಸೊ ಇಂಥ ಒಂದು ಸ್ಥಳಕ್ಕೆ ಬಂದು ನಾನು ಪುಣ್ಯನ ಪ್ರಾಪ್ತಿ ಮಾಡ್ಕೊಂಡಿದ್ದೀನಿ. ತಾವು ಕೂಡ ರಾಯರ ಒಂದು ದರ್ಶನ ಮಾಡಿ ತಾವು ಕೂಡ ಧನ್ಯವಾದ ಅರ್ಪಿಸ್ತೇನೆ.
ಚೂಡಾಮಣಿ ಮಾನ ದಿನದಲ್ಲಿ ಅತುಳ ಮಹಿಮಾನ ದಿನದಲ್ಲಿ ದ್ವಿಜಿದ ವಂಶದಲ್ಲಿ ಉತ್ಪತ್ತಿಯಾಗಿ ಉಚಿತದಲ್ಲಿ ಉತ್ತಮ ಮತಿಯಲ್ಲಿ ಅತಿಶಯವಿರುತ್ತಿರ.
ಈ ಒಂದು ಶಾಕಾಂಬರಿ ನಗರದಂತಹ ಶ್ರೀ ರಾಘವೇಂದ್ರ ಮಠದ ಒಂದು ಶ್ರೀಮಧ್ವ ವಿಜಯ ಸೇವಾ ಸಮಿತಿಯ ಇಲ್ಲಿಯ ಒಂದು ಟ್ರಸ್ಟಿಗಳು ಹಾಗೂ ಕಾರ್ಯದರ್ಶಿಗಳಾದಂತಹವನ್ನ ಅವರ ಜೀವನದಲ್ಲಿ ಹಾಗೂ ಆದಂತಹ ಒಂದು ರಾಯರ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನೇ ಮಾತಾಡೋಣ. ಶಾರದಮ್ಮ ಅವರು ನಮಸ್ಕಾರ.
ಹರೇ ಶ್ರೀನಿವಾಸ. ಈ ಜಾಗದ ಮಹಿಮೆನ ಎಲ್ಲ ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸಾಚಾರ್ಯರೆಲ್ಲ ಹೇಳಿದ್ದಾರೆ.
ತಿಳಿಸಿದ್ದಾರೆ.
ನಾವು ಹೇಳೋದ್ರಂದ್ರೆ ಇಲ್ಲಿ ಭಕ್ತಾದಿಗಳು ಬಂದು ಎಷ್ಟು ಜನ ಬಂದರೂ ಕೂಡ ಅವರಿಗೆಲ್ಲ ತುಂಬಾ ಒಳ್ಳೇದಾಗಿದೆ. ಮೇಲಾಗಿ ಇಲ್ಲಿ ವೃದ್ಧಾಶ್ರಮ ಅಂತ ಮಾಡಿದ್ವಿ. ಆ ವೃದ್ಧರಲ್ಲಿ ಬಂದಾಗ ಹೇಗಿರ್ತಾರೆ ಅಂದ್ರೆ, ದೇವ್ರ ಸನ್ನಿಧಿ ಬಂದಿದೀವಿ ನಾವು, ಏನೋ ಸಂತೋಷ ಪಡ್ತೀವಿ ಅಂತ ಬಂದಿದ್ದಾರೆ. ಆದ್ರೆ ಇಲ್ಲಿ ರಾಯರು ಎಷ್ಟು ಕರುಣೆ ಅಂದ್ರೆ, ಅವ್ರಿಗೆ ಒಂದು ತೀರ್ಥ ಪ್ರಸಾದ ಒಂದು 4 ಸಲ ಬಿದ್ದ ತಕ್ಷಣ ಅವ್ರು ಚೇತರಿಸ್ಕೊಂಡ್ಬಿಡ್ತಾರೆ. ಇಲ್ಲೆಲ್ಲ ವೃದ್ಧಾಶ್ರಮದ ಫೋಟೋ ಇವೆಲ್ಲ ತೋರಿಸ್ತೀವಿ, ಬಹಳ ಚೆನ್ನಾಗಿದ್ದಾರೆ. ಮತ್ತೆ ಮೇಲಾಗಿ ನಮ್ಮ ಈ ಮಠದಲ್ಲಿ ಹುಷಾರಿಲ್ಲದವ್ರಿಗೆ ಮತ್ತೆ ಇದು ಮೆಡಿಕಲ್ ಇದಕ್ಕೋಸ್ಕರ ಎಲ್ಲ ಸುಮಧ್ವ ಸೇವಾ ಇದು ಒಂದು ಟ್ರಸ್ಟ್, ಸುಮಧ್ವ ಸೇವಾದ ವೆಬ್ಸೈಟ್ ಅಂತಿದೆ. ನರಹರಿಯವರು ಬಹಳ ಮುತುವರ್ಜಿ ವಹಿಸಿದ್ದಾರೆ, ಪ್ರತಿಯೊಂದು ಮಾಡ್ತಾರೆ. ಕರೋನಾ ಟೈಮಲ್ಲಿ ಬಹಳ ಒಂದು ಏನಾದ್ರು ಒಂದು 10-20 ಲಕ್ಷ ರೂಪಾಯಿ ಸ್ವಲ್ಪ ಇದು ಕಲೆಕ್ಷನ್ ಮಾಡಿ ಎಲ್ಲರೂ ಕೊಟ್ಟಿದ್ದಾರೆ. ಯಾರು ಪುರೋಹಿತರಿಗೆ, ಯಾರು ಫುಡ್ ಕಿಟ್ಟು ಪುರೋಹಿತರಿಲ್ಲ, ಪುರೋಹಿತರಿಗೆ ಮತ್ತೆ ಬಡವರಿಗೆ, ಇಲ್ಲಿ ಜಾತಿ ಗೀತಿ ಯಾವುದು ನೋಡಿಲ್ಲ ನಾವು. ಎಲ್ಲ ಜಾತಿಯವ್ರಿಗೂ ಕೊಟ್ಟಿದ್ದೀವಿ. ಬಡವರು ಅಂತಂದವ್ರಿಗೆ ಕೊಟ್ಟಿದ್ದೀವಿ. ಮತ್ತೆ ಇದು ಇಲ್ಲಿ ಒಬ್ರು ಏನಂದ್ರೆ ಇಲ್ಲಿ ಹುಷಾರಿಲ್ಲ ಅಂತ ಬಂದವ್ರಿಗೆ ಅವ್ರದ್ದೆಲ್ಲ ಬೇರೆ ಇಸ್ಕೊಂಡು ಲಕ್ಷ ಲಕ್ಷ ಕೊಟ್ಟಿದ್ವಿ. ಮತ್ತೆ ಇಲ್ಲಿ ನಮ್ಮ ಅಡಿಗೆಯವ್ರ ಮಗನಿಗೆ ಇಲ್ಲಿ ಡಾಕ್ಟ್ರು ಓದ್ತಾ ಇದ್ದೀವಿ, ಅವ್ನು ತುಂಬಾ ಬುದ್ಧಿವಂತ ಇದ್ದಾನೆ. ಅಡಿಗೆಯವ್ರು ಇದ್ದಾನೆ, ಅಡಿಗೆಯವ್ರ ಮಗ ಇದ್ದಾನೆ ಇಲ್ಲಿ, ಅವನಿಗೆ ಓದಿಸ್ತಾ ಇದೀವಿ, ಮಗಳನ್ನ ಓದಿಸ್ತಾ ಇದೀವಿ. ಇನ್ನು ಈ ಮಠದಿಂದ ಶ್ರೀ ಮಠದಿಂದ ಬೇಕಾದಷ್ಟು ಅನುಕೂಲ ಪಡ್ಕೊಂಡಿರ್ತಕ್ಕಂಥ ಎಲ್ಲ ಸದಸ್ಯರೆಲ್ಲ ಬಹಳ ಸಂತೋಷವಾಗಿದ್ದಾರೆ. ಮೇಲಾಗಿ ಮಕ್ಕಳು ಇಲ್ಲಿ ಒಂದು ಸುಜ್ಞಾನ ಮಕ್ಕಳು ಒಂದು ಸಂಘ ಅಂತ ಮಾಡ್ಕೊಂಡು ಮಕ್ಕಳಿಗೆಲ್ಲ ಒಂದು ಅವೇರ್ನೆಸ್ ಕೊಡ್ತಾ ಇದೀವಿ ದೇವ್ರ ಬಗ್ಗೆ. ದೇವ್ರ ಎಲ್ಲ ಕಡೆ ಕರ್ಕೊಂಡು ಹೋಗ್ತೀವಿ, ಎಲ್ಲ ಕಡೆ ಕರ್ಕೊಂಡೋಗಿ ಅವ್ರ ಮಕ್ಕಳಿಗೆ ಎಲ್ಲ ಒಂದು ನಮ್ಮ ಧರ್ಮದ ಬಗ್ಗೆ ಎಲ್ಲ ತಿಳುವಳಿಕೆ ಕೊಡ್ತೀವಿ. ಇಷ್ಟು ನಾವು ಈ ಮಠದಿಂದ ಎಲ್ಲ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲ್ಸಗಳು ಮಾಡ್ತಾ ಇದೀವಿ. ಮೇಲಾಗಿ ಮೊದಲನೇದು ಏನಂದ್ರೆ, ಇಲ್ಲಿ ನಾವು ಒಂದು ಟೋಕನ್ ಆಗಲಿ, ಊಟಕ್ಕೆ ಬಂದಾಗ ನೀವು ಟೋಕನ್ ಕೊಡಿ ಊಟ ಹಾಕ್ತೀವಿ ಅದೆಲ್ಲ ಇಲ್ಲ. ಯಾರೇ ಬರಲಿ, ಆ ಊಟ ಟೈಮ್ ಯಾರೇ ಬರಲಿ ಊಟಕ್ಕೆ ಎಬ್ಬಿಸ್ತೀವಿ, ಮಾಡ್ತೀವಿ. ಹೊರ ಹೊರ ಊರಿಂದ ಬಂದಿರತಕ್ಕಂಥ ಅವ್ರಿಗೆಲ್ಲ ಇಲ್ಲಿ ಉಳ್ಕೊಳ್ಳೋಕೆ ಜಾಗ ಕೊಡ್ತೀವಿ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ತೀವಿ, ಅವ್ರು ಇಳ್ಕೊಳ್ಳೋಕೆ ವಸತಿ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಜಾತಿ ಅಂತ ಏನು ನಾವು ಇಟ್ಕೊಂಡಿಲ್ಲ, ಎಲ್ಲ ಜಾತಿಯವ್ರಿಗೂ ಮಾಡ್ತಾ ಇದೀವಿ. ಮುಂದೆ ಇದೇ ಥರ ನಮಗೆ ರಾಯರ ಶಕ್ತಿ ಕೊಟ್ಟು ಇನ್ನು ಮೇಲಾಗಿ ಇನ್ನೂ ತುಂಬ ಮಾಡಬೇಕು ಅಂತ ಆಸೆ ಇದೆ. ರಾಯರ ಶಕ್ತಿ ಕೊಟ್ಟು ಇನ್ನು ಮೇಲಾಗಿ ಮಾಡಬೇಕು ಅಂತ ಹೇಳ್ಕೊತೀನಿ.
ಈ ದಿನ ನಿಮ್ಗೆಲ್ಲರಿಗೂ ಒಂದು ದೇವನಾಮ ಹೇಳ್ಕೊಡೋಕ್ಕೆ ಬಂದಿರತಕ್ಕಂಥ ಸುಮಧ್ವ ಭಜನಾ ಮಂಡಳಿ ಅವ್ರಿಗೆ ನಾನು ಸುಸ್ವಾಗತ ಬಯಸುತ್ತೀನಿ. ಮತ್ತು ನಿಮ್ಗೆಲ್ಲರಿಗೂ ಕೂತಿರ್ತಕ್ಕಂಥ ಎಲ್ಲ ಭಜನಾ ಮಂಡಳಿ ಸದಸ್ಯರು ಸುಸ್ವಾಗತ ಬಯಸಿ ಈ ಒಂದು ದೇವನಾಮನ ಹೇಳ್ಕೊಡ್ತಾರೆ ಅವರು. ಒಂದು ದೇವನಾಮ ಬಂದಾಳ್ ನೋಡೆ ಬಂದಾಳ್ ನೋಡೆ ಬಂದಾಳ್ ನೋಡೆ ಬಂದಾಳ್ ನೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ
ಮಂದಿರ ಭಾಗ್ಯದ ಬಂದಳ್ ನೋಡೆ ಬಂದಳ್ ನೋಡೆ
ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ,
ಅರ್ತಿಯಿಂದಲಿ ಭಕ್ತರ ಮನೆಗೆ,
ಪಟ್ಟದರಸಿ ಅತ್ತಿಯಿಂದಲಿ ಭಕ್ತರ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಬಂದಳೋಡೆ ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರಸಿ ಅತ್ತಿಯಿಂದಲಿ ಭಕ್ತರ ಮನೆಗೆ, ಪಟ್ಟದರಸಿ ಅತ್ತಿಯಿಂದಲಿ ಭಕ್ತರ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳೋಡೆ ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ಶಂಕರಾದಿ ಮುನಿ ವಂದ್ಯ ಎನಗೆ ಮುಕ್ತಿ ತೋರಿಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ ಬ್ರಹ್ಮ ಶಂಕರಾದಿ ಮುನಿ ವಂದ್ಯ ಎನಗೆ ಮುಕ್ತಿ ತೋರಿಸೋ. ನಷ್ಟ ಮೊದಲಾದಂತ ಕಷ್ಟ ಬಿಡಿಸೋ ನಿನ್ನ ಪಟ್ಟದ ರಾಣಿಗೆ ಹೇಳಿ ಪದವಿ ಕೊಡಿಸೋ. ನಷ್ಟ ಮೊದಲಾದಂತ ಕಷ್ಟ ಬಿಡಿಸೋ ನಿನ್ನ ಪಟ್ಟದ ರಾಣಿಗೆ ಹೇಳಿ ಪದವಿ ಕೊಡಿಸೋ. ಇಷ್ಟ ಭಕ್ತ ಜನರು ಎನ್ನ ಸೇರಿಸೋ, ಇಷ್ಟ ಭಕ್ತ ಜನರು ಎನ್ನ ಸೇರಿಸೋ. ಈ ಸೃಷ್ಟಿಯೋಳು ನಿನ್ನ ದಾಸ ದಾಸ ನೆನೆಸೋ, ಸೃಷ್ಟಿಯೋಳು ನಿನ್ನ ದಾಸ ದಾಸ ನೆನೆಸೋ. ವೆಂಕಟೇಶ ಬೇಡಿಕೊಂಬೆ ಕೃಪೆಯ ಪಾಲಿಸೋ ಬ್ರಹ್ಮ ಶಂಕರಾದಿ ಮುನಿ ನಿನಗೆ ಮುಕ್ತಿ ತೋರಿಸೋ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.